ರಾಜ್ಯಾದ್ಯಂತ ಜನರು ಬೆರಗುಗಣ್ಣಿನಿಂದ ನೋಡುವಂತಹ ಗವಿಮಠದ ಜಾತ್ರೆಗೆ ವಿಚಾರಣಾಧೀನ ಕೈದಿಗಳಿಂದ ದೇಣಿಗೆ ಸಿಕ್ಕಿದೆ. ವಿಚಾರಣಾಧೀನ ಕೈದಿಗಳಿಂದ ಆಹಾರ ಸಾಮಗ್ರಿ ದೇಣಿಗೆ ಕೊಡಲಾಗದೆ ಉಪಹಾರವನ್ನ ತ್ಯಜಿಸಿ ಉಳಿದ ಹಣದಲ್ಲಿ ಅಕ್ಕಿ ಗೋಧಿಯನ್ನ ನೀಡಿದ್ದಾರೆ ಕೈದಿಗಳು. ಇತ್ತೀಚೆಗೆ ಕೈದಿಗಳಿಗೆ ಮನಪರಿವರ್ತನೆಯ ಉಪನ್ಯಾಸವನ್ನ ಕೊಟ್ಟಿದ್ರು ಸ್ವಾಮೀಜಿ. ಈ ಹಿನ್ನೆಲೆ ಗವಿಮಠದ ಜಾತ್ರೆಗೆ ಕೈದಿಗಳಿಂದಲೂ ಕೂಡ ದೇಣಿಗೆ ಸಿಕ್ಕಿರೋದು ನಿಜಕ್ಕೂ ಖುಷಿ ಪಡುವಂತಹ ವಿಚಾರ. ಯಾಕಂತ ಹೇಳಿದ್ರೆ ಜೈಲಿಗೆ ಕಳಿಸೋದೇ ಮನ ಪರಿವರ್ತನೆ ಆಗ್ಲಿ, ಒಂದು ಸಾಫ್ಟ್ ನೇಚರ್ಗಳನ್ನ ಕಲ್ತ್ಕೊಳ್ಳಿ, ಮಾಡಿರುವಂತಹ ತಪ್ಪಿಗೆ ತಕ್ಕ ಶಾಸ್ತಿ ಆಗ್ಲಿ ಎನ್ನುವಂಥ ನಿಟ್ಟಿನಲ್ಲಿ ಇನ್ನು ಈ ಒಂದು ಸಂದರ್ಭದಲ್ಲಿ ಮನ ಪರಿವರ್ತನೆಯ ಒಂದಷ್ಟು ಉಪನ್ಯಾಸವನ್ನ ಕೊಟ್ಟಿದ್ರು ಸ್ವಾಮೀಜಿ. ಈ ಹಿನ್ನೆಲೆ ಗವಿಮಠದ ಜಾತ್ರೆಗೆ ಕೈದಿಗಳಿಂದಲೂ ಕೂಡ ದೇಣಿಗೆಯನ್ನ ಕೊಡಲಾಗಿದೆ. ಜೈಲು ಅಧಿಕಾರಿಗಳ ಮುಖಾಂತರ ಮಠಕ್ಕೆ ಅಕ್ಕಿ ಗೋಧಿ ಸಮರ್ಪಣೆಯನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವುದು ಆಹಾರ ಸಾಮಗ್ರಿ ದೇಣಿಗೆ. ಉಪಹಾರವನ್ನ ತಾವು ಉಪಹಾರ ಮಾಡ್ತಿದ್ರಲ್ಲ ಅದನ್ನ ತ್ಯಜಿಸಿ ಉಳಿದ ಹಣದಲ್ಲಿ ಅಕ್ಕಿ ಗೋಧಿಯನ್ನ ನೀಡಿದ್ದಾರೆ ಕೈದಿಗಳು.
ಶ್ರೀ ಗವಿಸಿದ್ದೇಶ್ವರರ ಪೂಜಾ ಕಾರ್ಯಕ್ರಮ ನೆರವೇರಲಿದೆ. ದಯವಿಟ್ಟು ಎಲ್ಲ ಗುರು ಹಿರಿಯರು ಒಂದೆಡೆ ಬಂದು ಕೂತ್ಕೊಳ್ಬೇಕೆಂದು ವಿನಂತಿಸಿಕೊಳ್ಳಲಿದ್ದಾರೆ. ಈಗಾಗಲೇ ಸ್ಪರ್ಧಾಳುಗಳಿರುವಂತಹ.